ಉಜ್ವಲ ಭವಿಷ್ಯಕ್ಕಾಗಿ ಭೂಮಿ ಮೇಲೆ ಹೂಡಿಕೆ ಮಾಡಿ. ಒಂದು ಕಾಲು ಕೋಟಿಗೆ ಒಂದು ಎಕರೆ ಹತ್ತು ಗುಂಟೆ ಭೂಮಿ ಸಿಗ್ತಾ ಇದೆ Kanakapura Kodihalli ಹತ್ರ.
ಅಂದರೆ ಒಂದು ಎಕರೆ ಬೆಲೆ ಬಂದು ಒಂದು ಕೋಟಿ. ಮೂವತ್ತಡಿ ಡಾಂಬರ್ ರಸ್ತೆಗೆ ಹೊಂದಿಕೊಂಡಂಥ ಭೂಮಿ. ರಸ್ತೆಗೆ ಸಿಗುವ ಅಗಲ ನೂರ ಐವತ್ತು ಅಡಿ. ಉತ್ತರ ದಿಕ್ಕಿನಿಂದ ಪ್ರವೇಶ.
Kanakapura ರಸ್ತೆ ಸೋಮನಹಳ್ಳಿ ಟೋಲ್ನಿಂದ ಐವತ್ತ್ಮೂರು ಕಿಲೋಮೀಟರ್, Kanakapura ದಿಂದ ಇಪ್ಪತ್ತು ಕಿಲೋಮೀಟರ್ ಬಂದರೆ ಈ ಪ್ರಾಪರ್ಟಿನ ನೋಡ್ಬೋದು. Separate R T C, clear title, ready for registration property. ರೀಸೇಲ್ಗೆ ಇರಲಿ ಅಥವಾ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಇರಲಿ, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಒಳ್ಳೆ ಸೂಕ್ತವಾದ ಪ್ರಾಪರ್ಟಿ. ಸ್ವತಃ ಓನರೇ ಬಂದು ಬೌಂಡ್ರಿ ಎಲ್ಲ ತೋರಿಸಿದ್ರು. ಮತ್ತು ಪ್ರೈಸಲ್ಲಿ ಜಾಸ್ತಿ ನೆಗೋಷಿಯಬಲ್ ಆಗಲ್ಲ, ಒಂದು ಕಾಲು ಕೋಟಿ ಹೇಳಿ ಸ್ವಲ್ಪ ಸಣ್ಣ ಪಣ್ಣ ನೆಗೋಷಿಯಬಲ್ ಮಾಡೋಣ ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ಡಾಂಬರ್ ರೋಡ್ಗೆ ಹೊಂದ್ಕೊಂಡಿರೋ ಪ್ರಾಪರ್ಟಿ, ಲೀಗಲ್ ಆಗಿ ಆಗಿರೋ ಪ್ರಾಪರ್ಟಿ ಇರೋದ್ರಿಂದ ಪ್ರೈಸ್ಗೆ ಹೆಚ್ಚು ಕಮ್ಮಿ ತೊಗೊಬೋದು. ಎಲ್ಲೂ ಸಿಗ್ತಾ ಇಲ್ಲ, ನಾವು ಕೂಡ ತುಂಬ ಹುಡುಕ್ತಾ ಇದ್ದೀವಿ.
ಹಾಗೆ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಮ್ಮ ಸಲಹೆ ಹಾಗೂ ಅಭಿಪ್ರಾಯನ ನಮಗೆ ಕಾಮೆಂಟ್ ಕೂಡ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ತಾವು ಯಾವುದಾದರೂ ಆಸ್ತಿಯನ್ನು ಖರೀದಿಸಲು ಇಚ್ಛಿಸಿದ್ದಲ್ಲಿ ಅಥವಾ ಮಾರಾಟ ಮಾಡಲು ಬಯಸಿದ್ದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳಿ.